ಎಲ್ರಿಗೂ ನಮಸ್ಕಾರ ರೀ. ನಾನಿವತ್ತು ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬರ್ರಿ. ನಮ್ಮ ಸೈಡ್ ಶೇಂಗಾ ಚಟ್ನಿಗೆ ಶೇಂಗಾ ಹಿಂಡಿ ಅಂತ ಕರಿತೀವಿ ರೀ. ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಅದ್ರ ಮ್ಯಾಗಿಂದೆಲ್ಲ ಸಿಪ್ಪಿ ತಕ್ಕೊಂಡು ಒಳ್ಕಳ್ಳೊಳಗೆ ಹಾಕಿ ಸಣ್ಣಗೆ ಕುಟ್ಟಬೇಕ್ರಿ. ಅದನ್ನು ಕುಟ್ಟೋ ಟೈಮಿಗೆ ಆ ಕಡೆ ಈ ಕಡೆ ಸಿಡಿತಿರ್ತೈತಿ. ಅದ ಕಡೆ ಒಂದು ಕಡೆ ಮಾಡಿಕೊಂಡು ಅದಕ್ಕೆ ಕೈಲಿ ಸರಿಸ್ಕೊಂಡು ಕುಟ್ಬೇಕ್ರಿ. ಈಗ ಖಾರ ಹಾಕೊಂಡು ಬರ್ರಿ. ನೋಡ್ರಿ, ನಮ್ಮ ಸೈಡ್ ನಾವು ಏನು ಮಾಡ್ತೇವಿ ಅಂದ್ರೆ ಖಾರ ಜಾಸ್ತಿ ತಗೋತೇವಿ. ನಮ್ಮ ಹಿರಿಯರಿಗೆ ಇಂತಿಷ್ಟು ಶೇಂಗಾಕ ಇಷ್ಟ ಖಾರ ಬೇಕಂತಂದು ಗೊತ್ತಿರ್ತೈತಿ ರೀ ಅವ್ರಿಗೆ. ಅವ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಹಾಕೊಂತಾರೆ ರೀ. ಅಳ್ತಿ ಗಿಳ್ತಿ ಏನೂ ಇಲ್ರಿ, ಇಷ್ಟು ನೋಡಿದ್ರೆ ಇಷ್ಟ ಹಾಕೋಬೇಕು ಅಂತಂದು ಏನು ಮಾಡ್ತಾರೆ ಅವರಿಗೆ ಗೊತ್ತಿರ್ತೈತ್ರಿ. ಹಿಂದೆಲ್ಲ ಏನು ಮಾಡ್ತಿ, ಈ ಥರ ಒಳ್ಕಳ್ಳೊಳಗೆ ಕುಟ್ಕೊಂಡು ಪುಡಿ ಮಾಡಿಕೊಂಡು ಚಟ್ನಿ ಮಾಡಿಕೊಂಡು ತಿಂತಿದ್ರಿ. ಅದ್ರದ್ದು ರುಚಿನೇ ಬೇರೆ ಇರ್ತಿತ್ತು ರೀ. ಕೈಗೂ ಹಂಗೆ ಎಕ್ಸಸೈಸ್ ಆಗ್ತಿತ್ತು ರೀ. ಈಗ ಭರ್ರ್ ಅಂತ ಮಿಕ್ಸಿಗೆ ಹಾಕಿಬಿಡ್ತಾರೆ ರೀ, ಅದ್ರ ರುಚಿನೂ ಇರಲ್ಲ, ಏನೂ ಇರಲ್ಲ. ಈಗ ಉಪ್ಪು ಮತ್ತು ಜೀರಿಗೆ ಎರಡು ಕೂಡಿ ಹರ್ಕೊಳ್ಳೋಣ ಬರ್ರಿ. ಇದು ಮುಂಚೆ ಶೇಂಗಾ ಕುಟ್ಟೋಕ್ಕಿಂತ ಮುಂಚೆನೂ ಏನು ಮಾಡ್ತೈತಿ ಮಾಡ್ಬೇಕಂದ್ರೆ ಜೀರಿಗೆ ಉಪ್ಪು ಹಾಕ್ಕೊಂಡು ಕುಟ್ಕೊಂಡ್ರೂ ಬರ್ತೈತ್ರಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಏನು ಮಾಡ್ಬೇಕಂದ್ರೆ ಉಪ್ಪು ಹಾಕೋಬೇಕ್ರಿ. ಹಾಂ, ನಾ ಇದೊಂದು ಹೇಳೋದು ಮರ್ತಿದ್ದೆ ನೋಡ್ರಿ. ನಾವು ಖಾರ ಜಾಸ್ತಿ ತಿಂತೇವ್ರಿ, ಅದಕ್ಕೆ ಖಾರ ಜಾಸ್ತಿ ಹಾಕ್ಕೊಂಡೇವ್ರಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋರಿ. ಮತ್ತು ಏನು ಮಾಡ್ಬೇಕ್ರಿ, ಚಲೋ ಹೊತ್ನಾಗೆ ಮತ್ತು ಕ ಅದ್ರ ಜೊತೆ ಬೆರಿಯೋಂಗೆ ಏನು ಮಾಡ್ಬೇಕ್ರಿ, ಕುಟ್ಬೇಕ್ರಿ. ಈಗ ಬೆಳ್ಳುಳ್ಳಿ ಹಾಕಾಕತ್ತೇವ್ರಿ. ಒಂದು ಎರಡು ಮೂರು ಬ ಗಡ್ಡಿ ಬೆಳ್ಳುಳ್ಳಿ ಸುಲಿದು ಅದ್ರೊಳಗೆ ಏನು ಮಾಡ್ಬೇಕ್ರಿ, ಮಿಕ್ಸ್ ಮಾಡ್ಬೇಕ್ರಿ. ಚಲೋ ಹೊತ್ನಾಗೆ ಕುಟ್ಟಿದ್ದೇವೆ ನೋಡ್ರಿ. ಈಗೆಲ್ಲಾನು ಏನು ಮಾಡ್ಬೇಕು, ಶೇಂಗಾ ಅದಕ್ಕೆ ತಕ್ಕಂತೆ ಉಪ್ಪು ಜೀರಿಗೆ ಬೆಳ್ಳುಳ್ಳಿ ಹಾಕಿ ರೆಡಿ ಆಗೈತೆ ನೋಡ್ರಿ. ಪಕ್ಕಾ ಉತ್ತರ ಕರ್ನಾಟಕದ ಶೇಂಗಾ ಹಿಂಡಿ ರೆಡಿ ಆಗೈತ್ರಿ ಇವಾಗ.